Lokayukta ನೀಡಿದ ಶಾಕಿಗೆ ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸರ್ ನಡುಗಿ ಹೋಗಿರುವ ಘಟನೆ ನಡೆದಿದೆ. ಎಸ್ಎಂ ಚೌಹಾಣ್ ಮನೆಯಲ್ಲಿ ಈಗಲೂ ಕೂಡ lokayukta ಅಧಿಕಾರಿಗಳ ಶೋಧ ಕಾರ್ಯ ಮುಂದುವರೆದಿದೆ. Hubballi ಯ ವಿದ್ಯಾನಗರದ ದತ್ತಾನಗರದಲ್ಲಿರುವ ನಿವಾಸ, ಅಧಿಕಾರಿಯ ನಿವಾಸಕ್ಕೆ lokayukta ಅಧಿಕಾರಿಗಳು ದಾಳಿ ನಡೆಸಿ ಪರಿಶೀಲನೆ ಮಾಡೋ ಸಂದರ್ಭದಲ್ಲಿ 52 ಲಕ್ಷಕ್ಕಿಂತ ಹೆಚ್ಚಿನ ಹಣ ಪತ್ತೆಯಾಗಿದೆ. 13 ನಿವೇಶನಗಳು, ಕೊಪ್ಪಳ, Hubballi ಸೇರಿದಂತೆ 3 ಮನೆ, ಅರ್ಧ ಕೆಜಿಗೂ ಹೆಚ್ಚು ಚಿನ್ನ, ಬೆಳ್ಳಿ ಆಭರಣಗಳು ಪತ್ತೆಯಾಗಿದೆ. 6.5 ಎಕರೆ ಜಮೀನು ಸೇರಿದಂತೆ ಇತರೆ ದಾಖಲೆಗಳ ಪರಿಶೀಲನೆ ಇದೀಗ ನಡೆಸಲಾಗ್ತಾ ಇದೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, commercial tax officer SM Chauhan ಆತನ ಮನೆಯಲ್ಲಿ ಸಿಕ್ಕಿರುವ ಮಿನಿ ಬ್ಯಾಂಕ್, ಚಿನ್ನ, ಬೆಳ್ಳಿ, ಹಣ ಹಾಗೆ ಆಸ್ತಿಯ ದಾಖಲೆ ಪತ್ರಗಳು ಇನ್ನೂ ಕೂಡ ಪರಿಶೀಲನೆ ಮುಂದುವರೆದಿದೆ. ಅರ್ಧ ಕೆಜಿಗಿಂತ ಹೆಚ್ಚಿನ ಚಿನ್ನ, ಆ ಚಿನ್ನದ ಬಿಸ್ಕೆಟ್ಗಳನ್ನ ಗಮನಿಸ್ತಾ ಇದ್ದೀರಾ. 700 ಗ್ರಾಂ ಚಿನ್ನ, ಚಿನ್ನದ ಬಿಸ್ಕೆಟ್ ಹಾಗೆ 2 ಕೆಜಿ ಬೆಳ್ಳಿ ಪತ್ತೆಯಾಗಿದೆಯಂತೆ. ಹಣ ಎಣಿಕೆ ಯಂತ್ರ ತಂದಿದ್ದಾರೆ, ಅಂದ್ರೆ ಅಷ್ಟು ಪ್ರಮಾಣದಲ್ಲಿ ನಗದು ಅಂದ್ರೆ ನೋಟ್ಗಳು ಪತ್ತೆಯಾಗಿರೋದು ಅದನ್ನು ಕೂಡ ಮತ್ತೊಂದು ಬದಿಯ ದೃಶ್ಯದಲ್ಲಿ ಗಮನಿಸ್ತಾ ಇದೆ. ನೋಟ್ ಎಣಿಸೋ ಮಷೀನ್ ಅನ್ನ ತಂದು ಹಣವನ್ನ ಎಣಿಸ್ತಾ ಇದ್ದಾರೆ. ಇನ್ನು ಇಲ್ಲಿ ಲಭ್ಯ ಆಗಿರೋ ಹಣ ಹಾಗೆ ಚಿನ್ನಾಭರಣ ಇದನ್ನೆಲ್ಲ ಸೀಸ್ ಮಾಡಿ ತಗೊಂಡು ಹೋಗೋಕೆ ಟ್ರಂಕ್ ಅನ್ನ ಕೂಡ ತರಿಸಿದ್ದಾರೆ ಅಧಿಕಾರಿಗಳು. ಎಸ್ಎಂ ಚೌಹಾಣ್ ಅವರ ಮನೆಯಲ್ಲಿದ್ದ ಕೆಲ ದಾಖಲೆಗಳು, ನಿವೇಶನಗಳಿಗೆ ಸಂಬಂಧಿಸಿದ ದಾಖಲೆಗಳು, ಅದರ ಪರಿಶೀಲನೆ ಸದ್ಯಕ್ಕಾಗ್ತಾ ಇದೆ. ಮೂಟೆ ಮೂಟೆ ಕಟ್ಟಿ ಚಿನ್ನಾಭರಣ ಹಾಗೆ ಹಣ, ದಾಖಲೆ ಪತ್ರ ಇದೆಲ್ಲವನ್ನ ಕೂಡ ಇದೀಗ ಟ್ರಂಕ್ ನಲ್ಲಿ ಹಾಕಿ ಅದನ್ನ ಸಾಗಿಸಲಾಗುತ್ತೆ. ಒಂದ್ ಕಡೆ ಮನೆಯಲ್ಲಿ ಲಭ್ಯವಾದ ಮಿನಿ ಬ್ಯಾಂಕ್ ಅಂದ್ರೆ ಕಂತೆ ಕಂತೆ ನೋಟು, ಮತ್ತೊಂದ್ ಕಡೆ ಹಣ ಎಣಿಸೋ ಯಂತ್ರವನ್ನ ತೆಗೆದುಕೊಂಡು ಹೋಗ್ತಿರುವ ದೃಶ್ಯ, ಹಾಗೆ ಆ ಮನೆಯಲ್ಲಿ ಲಭ್ಯವಾದ ಚಿನ್ನಾಭರಣ ಇದೆಲ್ಲವನ್ನ ಗಮನಿಸ್ತಾ ಇದ್ದೀರಿ. Lokayukta ನೀಡಿದ ಶಾಕಿಗೆ ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸರ್ ನಡುಗಿ ಹೋಗಿರುವ ಘಟನೆ ನಡೆದಿದೆ. ಎಸ್ಎಂ ಚೌಹಾಣ್ ಮನೆಯಲ್ಲಿ ಈಗಲೂ ಕೂಡ lokayukta ಅಧಿಕಾರಿಗಳ ಶೋಧ ಕಾರ್ಯ ಮುಂದುವರೆದಿದೆ. Hubballi ಯ ವಿದ್ಯಾನಗರದ ದತ್ತಾನಗರದಲ್ಲಿರುವ ನಿವಾಸ, ಅಧಿಕಾರಿಯ ನಿವಾಸಕ್ಕೆ lokayukta ಅಧಿಕಾರಿಗಳು ದಾಳಿ ನಡೆಸಿ ಪರಿಶೀಲನೆ ಮಾಡೋ ಸಂದರ್ಭದಲ್ಲಿ 52 ಲಕ್ಷಕ್ಕಿಂತ ಹೆಚ್ಚಿನ ಹಣ ಪತ್ತೆಯಾಗಿದೆ. 13 ನಿವೇಶನಗಳು, ಕೊಪ್ಪಳ, Hubballi ಸೇರಿದಂತೆ 3 ಮನೆ, ಅರ್ಧ ಕೆಜಿಗೂ ಹೆಚ್ಚು ಚಿನ್ನ, ಬೆಳ್ಳಿ ಆಭರಣಗಳು ಪತ್ತೆಯಾಗಿದೆ. 6.5 ಎಕರೆ ಜಮೀನು ಸೇರಿದಂತೆ ಇತರೆ ದಾಖಲೆಗಳ ಪರಿಶೀಲನೆ ಇದೀಗ ನಡೆಸಲಾಗ್ತಾ ಇದೆ.
ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, commercial tax officer SM Chauhan ಆತನ ಮನೆಯಲ್ಲಿ ಸಿಕ್ಕಿರುವ ಮಿನಿ ಬ್ಯಾಂಕ್, ಚಿನ್ನ, ಬೆಳ್ಳಿ, ಹಣ ಹಾಗೆ ಆಸ್ತಿಯ ದಾಖಲೆ ಪತ್ರಗಳು ಇನ್ನೂ ಕೂಡ ಪರಿಶೀಲನೆ ಮುಂದುವರೆದಿದೆ. ಅರ್ಧ ಕೆಜಿಗಿಂತ ಹೆಚ್ಚಿನ ಚಿನ್ನ, ಆ ಚಿನ್ನದ ಬಿಸ್ಕೆಟ್ಗಳನ್ನ ಗಮನಿಸ್ತಾ ಇದ್ದೀರಾ. 700 ಗ್ರಾಂ ಚಿನ್ನ, ಚಿನ್ನದ ಬಿಸ್ಕೆಟ್ ಹಾಗೆ 2 ಕೆಜಿ ಬೆಳ್ಳಿ ಪತ್ತೆಯಾಗಿದೆಯಂತೆ. ಹಣ ಎಣಿಕೆ ಯಂತ್ರ ತಂದಿದ್ದಾರೆ, ಅಂದ್ರೆ ಅಷ್ಟು ಪ್ರಮಾಣದಲ್ಲಿ ನಗದು ಅಂದ್ರೆ ನೋಟ್ಗಳು ಪತ್ತೆಯಾಗಿರೋದು ಅದನ್ನು ಕೂಡ ಮತ್ತೊಂದು ಬದಿಯ ದೃಶ್ಯದಲ್ಲಿ ಗಮನಿಸ್ತಾ ಇದೆ. ನೋಟ್ ಎಣಿಸೋ ಮಷೀನ್ ಅನ್ನ ತಂದು ಹಣವನ್ನ ಎಣಿಸ್ತಾ ಇದ್ದಾರೆ. ಇನ್ನು ಇಲ್ಲಿ ಲಭ್ಯ ಆಗಿರೋ ಹಣ ಹಾಗೆ ಚಿನ್ನಾಭರಣ ಇದನ್ನೆಲ್ಲ ಸೀಸ್ ಮಾಡಿ ತಗೊಂಡು ಹೋಗೋಕೆ ಟ್ರಂಕ್ ಅನ್ನ ಕೂಡ ತರಿಸಿದ್ದಾರೆ ಅಧಿಕಾರಿಗಳು. SM Chauhan ಅವರ ಮನೆಯಲ್ಲಿದ್ದ ಕೆಲ ದಾಖಲೆಗಳು, ನಿವೇಶನಗಳಿಗೆ ಸಂಬಂಧಿಸಿದ ದಾಖಲೆಗಳು, ಅದರ ಪರಿಶೀಲನೆ ಸದ್ಯಕ್ಕಾಗ್ತಾ ಇದೆ. ಮೂಟೆ ಮೂಟೆ ಕಟ್ಟಿ ಚಿನ್ನಾಭರಣ ಹಾಗೆ ಹಣ, ದಾಖಲೆ ಪತ್ರ ಇದೆಲ್ಲವನ್ನ ಕೂಡ ಇದೀಗ ಟ್ರಂಕ್ ನಲ್ಲಿ ಹಾಕಿ ಅದನ್ನ ಸಾಗಿಸಲಾಗುತ್ತೆ. ಒಂದ್ ಕಡೆ ಮನೆಯಲ್ಲಿ ಲಭ್ಯವಾದ ಮಿನಿ ಬ್ಯಾಂಕ್ ಅಂದ್ರೆ ಕಂತೆ ಕಂತೆ ನೋಟು, ಮತ್ತೊಂದ್ ಕಡೆ ಹಣ ಎಣಿಸೋ ಯಂತ್ರವನ್ನ ತೆಗೆದುಕೊಂಡು ಹೋಗ್ತಿರುವ ದೃಶ್ಯ, ಹಾಗೆ ಆ ಮನೆಯಲ್ಲಿ ಲಭ್ಯವಾದ ಚಿನ್ನಾಭರಣ ಇದೆಲ್ಲವನ್ನ ಗಮನಿಸ್ತಾ ಇದ್ದೀವಿ. Lokayukta ನೀಡಿದ ಶಾಕಿಗೆ ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸರ್ ನಡುಗಿ ಹೋಗಿರುವ ಘಟನೆ ನಡೆದಿದೆ. SM Chauhan ಮನೆಯಲ್ಲಿ ಈಗಲೂ ಕೂಡ lokayukta ಅಧಿಕಾರಿಗಳ ಶೋಧ ಕಾರ್ಯ ಮುಂದುವರೆದಿದೆ. Hubballi ಯ ವಿದ್ಯಾನಗರದ ದತ್ತಾನಗರದಲ್ಲಿರುವ ನಿವಾಸ, ಅಧಿಕಾರಿಯ ನಿವಾಸಕ್ಕೆ lokayukta ಅಧಿಕಾರಿಗಳು ದಾಳಿ ನಡೆಸಿ ಪರಿಶೀಲನೆ ಮಾಡೋ ಸಂದರ್ಭದಲ್ಲಿ 52 ಲಕ್ಷಕ್ಕಿಂತ ಹೆಚ್ಚಿನ ಹಣ ಪತ್ತೆಯಾಗಿದೆ. 13 ನಿವೇಶನಗಳು, ಕೊಪ್ಪಳ, Hubballi ಸೇರಿದಂತೆ 3 ಮನೆ, ಅರ್ಧ ಕೆಜಿಗೂ ಹೆಚ್ಚು ಚಿನ್ನ, ಬೆಳ್ಳಿ ಆಭರಣಗಳು ಪತ್ತೆಯಾಗಿದೆ. 6.5 ಎಕರೆ ಜಮೀನು ಸೇರಿದಂತೆ ಇತರೆ ದಾಖಲೆಗಳ ಪರಿಶೀಲನೆ ಇದೀಗ ನಡೆಸಲಾಗ್ತಾ ಇದೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, commercial tax officer SM Chauhan ಆತನ ಮನೆಯಲ್ಲಿ ಸಿಕ್ಕಿರುವ ಮಿನಿ ಬ್ಯಾಂಕ್, ಚಿನ್ನ, ಬೆಳ್ಳಿ, ಹಣ ಹಾಗೆ ಆಸ್ತಿಯ ದಾಖಲೆ ಪತ್ರಗಳು ಇನ್ನೂ ಕೂಡ ಪರಿಶೀಲನೆ ಮುಂದುವರೆದಿದೆ. ಅರ್ಧ ಕೆಜಿಗಿಂತ ಹೆಚ್ಚಿನ ಚಿನ್ನ, ಆ ಚಿನ್ನದ ಬಿಸ್ಕೆಟ್ಗಳನ್ನ ಗಮನಿಸ್ತಾ ಇದ್ದೀರಾ. 700 ಗ್ರಾಂ ಚಿನ್ನ, ಚಿನ್ನದ ಬಿಸ್ಕೆಟ್ ಹಾಗೆ 2 ಕೆಜಿ ಬೆಳ್ಳಿ ಪತ್ತೆಯಾಗಿದೆಯಂತೆ. ಹಣ ಎಣಿಕೆ ಯಂತ್ರ ತಂದಿದ್ದಾರೆ, ಅಂದ್ರೆ ಅಷ್ಟು ಪ್ರಮಾಣದಲ್ಲಿ ನಗದು ಅಂದ್ರೆ ನೋಟ್ಗಳು ಪತ್ತೆಯಾಗಿರೋದು ಅದನ್ನು ಕೂಡ ಮತ್ತೊಂದು ಬದಿಯ ದೃಶ್ಯದಲ್ಲಿ ಗಮನಿಸ್ತಾ ಇದೆ.
ನೋಟ್ ಎಣಿಸೋ ಮಷೀನ್ ಅನ್ನ ತಂದು ಹಣವನ್ನ ಎಣಿಸ್ತಾ ಇದ್ದಾರೆ. ಇನ್ನು ಇಲ್ಲಿ ಲಭ್ಯ ಆಗಿರೋ ಹಣ ಹಾಗೆ ಚಿನ್ನಾಭರಣ ಇದನ್ನೆಲ್ಲ ಸೀಸ್ ಮಾಡಿ ತಗೊಂಡು ಹೋಗೋಕೆ ಟ್ರಂಕ್ ಅನ್ನ ಕೂಡ ತರಿಸಿದ್ದಾರೆ ಅಧಿಕಾರಿಗಳು. SM Chauhan ಅವರ ಮನೆಯಲ್ಲಿದ್ದ ಕೆಲ ದಾಖಲೆಗಳು, ನಿವೇಶನಗಳಿಗೆ ಸಂಬಂಧಿಸಿದ ದಾಖಲೆಗಳು, ಅದರ ಪರಿಶೀಲನೆ ಸದ್ಯಕ್ಕಾಗ್ತಾ ಇದೆ. ಮೂಟೆ ಮೂಟೆ ಕಟ್ಟಿ ಚಿನ್ನಾಭರಣ ಹಾಗೆ ಹಣ, ದಾಖಲೆ ಪತ್ರ ಇದೆಲ್ಲವನ್ನ ಕೂಡ ಇದೀಗ ಟ್ರಂಕ್ ನಲ್ಲಿ ಹಾಕಿ ಅದನ್ನ ಸಾಗಿಸಲಾಗುತ್ತೆ. ಒಂದ್ ಕಡೆ ಮನೆಯಲ್ಲಿ ಲಭ್ಯವಾದ ಮಿನಿ ಬ್ಯಾಂಕ್ ಅಂದ್ರೆ ಕಂತೆ ಕಂತೆ ನೋಟು, ಮತ್ತೊಂದ್ ಕಡೆ ಹಣ ಎಣಿಸೋ ಯಂತ್ರವನ್ನ ತೆಗೆದುಕೊಂಡು ಹೋಗ್ತಿರುವ ದೃಶ್ಯ, ಹಾಗೆ ಆ ಮನೆಯಲ್ಲಿ ಲಭ್ಯವಾದ ಚಿನ್ನಾಭರಣ ಇದೆಲ್ಲವನ್ನ ಗಮನಿಸ್ತಾ ಇದ್ದೀರಿ. Lokayukta ನೀಡಿದ ಶಾಕಿಗೆ ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸರ್ ನಡುಗೋಗಿರುವ ಘಟನೆ ನಡೆದಿದೆ. SM Chauhan ಮನೆಯಲ್ಲಿ ಈಗಲೂ ಕೂಡ lokayukta ಅಧಿಕಾರಿಗಳ ಶೋಧ ಕಾರ್ಯ ಮುಂದುವರೆದಿದೆ. Hubballi ಯ ವಿದ್ಯಾನಗರದ ದತ್ತಾನಗರದಲ್ಲಿರುವ ನಿವಾಸ, ಅಧಿಕಾರಿಯ ನಿವಾಸಕ್ಕೆ lokayukta ಅಧಿಕಾರಿಗಳು ದಾಳಿ ನಡೆಸಿ ಪರಿಶೀಲನೆ ಮಾಡೋ ಸಂದರ್ಭದಲ್ಲಿ 52 ಲಕ್ಷಕ್ಕಿಂತ ಹೆಚ್ಚಿನ ಹಣ ಪತ್ತೆಯಾಗಿದೆ. 13 ನಿವೇಶನಗಳು, ಕೊಪ್ಪಳ, Hubballi ಸೇರಿದಂತೆ 3 ಮನೆ, ಅರ್ಧ ಕೆಜಿಗೂ ಹೆಚ್ಚು ಚಿನ್ನ, ಬೆಳ್ಳಿ ಆಭರಣಗಳು ಪತ್ತೆಯಾಗಿದೆ. 6.5 ಎಕರೆ ಜಮೀನು ಸೇರಿದಂತೆ ಇತರೆ ದಾಖಲೆಗಳ ಪರಿಶೀಲನೆ ಇದೀಗ ನಡೆಸಲಾಗ್ತಾ ಇದೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, commercial tax officer SM Chauhan ಆತನ ಮನೆಯಲ್ಲಿ ಸಿಕ್ಕಿರುವ ಮಿನಿ ಬ್ಯಾಂಕ್, ಚಿನ್ನ, ಬೆಳ್ಳಿ, ಹಣ ಹಾಗೆ ಆಸ್ತಿಯ ದಾಖಲೆ ಪತ್ರಗಳು ಇನ್ನೂ ಕೂಡ ಪರಿಶೀಲನೆ ಮುಂದುವರೆದಿದೆ. ಅರ್ಧ ಕೆಜಿಗಿಂತ ಹೆಚ್ಚಿನ ಚಿನ್ನ, ಆ ಚಿನ್ನದ ಬಿಸ್ಕೆಟ್ಗಳನ್ನ ಗಮನಿಸ್ತಾ ಇದ್ದೀರಾ. 700 ಗ್ರಾಂ ಚಿನ್ನ, ಚಿನ್ನದ ಬಿಸ್ಕೆಟ್ ಹಾಗೆ 2 ಕೆಜಿ ಬೆಳ್ಳಿ ಪತ್ತೆಯಾಗಿದೆಯಂತೆ. ಹಣ ಎಣಿಕೆ ಯಂತ್ರ ತಂದಿದ್ದಾರೆ, ಅಂದ್ರೆ ಅಷ್ಟು ಪ್ರಮಾಣದಲ್ಲಿ ನಗದು ಅಂದ್ರೆ ನೋಟ್ಗಳು ಪತ್ತೆಯಾಗಿರೋದು ಅದನ್ನು ಕೂಡ ಮತ್ತೊಂದು ಬದಿಯ ದೃಶ್ಯದಲ್ಲಿ ಗಮನಿಸ್ತಾ ಇದೆ. ನೋಟ್ ಎಣಿಸೋ ಮಷೀನ್ ಅನ್ನ ತಂದು ಹಣವನ್ನ ಎಣಿಸ್ತಾ ಇದ್ದಾರೆ. ಇನ್ನು ಇಲ್ಲಿ ಲಭ್ಯ ಆಗಿರೋ ಹಣ ಹಾಗೆ ಚಿನ್ನಾಭರಣ ಇದನ್ನೆಲ್ಲ ಸೀಸ್ ಮಾಡಿ ತಗೊಂಡು ಹೋಗೋಕೆ ಟ್ರಂಕ್ ಅನ್ನ ಕೂಡ ತರಿಸಿದ್ದಾರೆ ಅಧಿಕಾರಿಗಳು. SM Chauhan ಅವರ ಮನೆಯಲ್ಲಿದ್ದ ಕೆಲ ದಾಖಲೆಗಳು, ನಿವೇಶನಗಳಿಗೆ ಸಂಬಂಧಿಸಿದ ದಾಖಲೆಗಳು, ಅದರ ಪರಿಶೀಲನೆ ಸದ್ಯಕ್ಕಾಗ್ತಾ ಇದೆ. ಮೂಟೆ ಮೂಟೆ ಕಟ್ಟಿ ಚಿನ್ನಾಭರಣ ಹಾಗೆ ಹಣ, ದಾಖಲೆ ಪತ್ರ ಇದೆಲ್ಲವನ್ನ ಕೂಡ ಇದೀಗ ಟ್ರಂಕ್ ನಲ್ಲಿ ಹಾಕಿ ಅದನ್ನ ಸಾಗಿಸಲಾಗುತ್ತೆ. ಒಂದ್ ಕಡೆ ಮನೆಯಲ್ಲಿ ಲಭ್ಯವಾದ ಮಿನಿ ಬ್ಯಾಂಕ್ ಅಂದ್ರೆ ಕಂತೆ ಕಂತೆ ನೋಟು, ಮತ್ತೊಂದ್ ಕಡೆ ಹಣ ಎಣಿಸೋ ಯಂತ್ರವನ್ನ ತೆಗೆದುಕೊಂಡು ಹೋಗ್ತಿರುವ ದೃಶ್ಯ, ಹಾಗೆ ಆ ಮನೆಯಲ್ಲಿ ಲಭ್ಯವಾದ ಚಿನ್ನಾಭರಣ ಇದೆಲ್ಲವನ್ನ ಗಮನಿಸ್ತಾ ಇದ್ದೀರಿ.